ಅವ್ನು ತಗೋತಾ ಹೋಗಿ. ಏ ನೀನೇನು ಹಾಕ್ಬಿಡಪ್ಪ, ಸುಮ್ಮನೆ ಕೂತ್ಕೊಂಡು ಅಪ್ಪ ಮಾವನ ಹತ್ರ ಏನೋ ಖುಷಿಯಾಗಿರ್ಲಿ. ನಿನ್ಗೂ ಕ್ಲೋಸ್ ಬರ್ತಾ ಇದೆ. ಸಂಧ್ಯಾ ಅವ್ರು ಇಲ್ಲದ್ರು ಮೇಡಮ್ ಬರ್ತಾ ನಿಮ್ಗೂ ಮಾತಾಡ್ಬಿಡಿ ಸಂಧ್ಯಾ ಅವರು.
ಪ್ರಸಾದ ಗುರುಗಳು ಕಳಿಸಿದ್ದಾರೆ.
ಹಾಂ
ಅದೇ ನಿನ್ನೆ ಕೇಳಿದ್ರಲ್ಲ ಪ್ರಸಾದ ಅಂತ ಮಾಡಿ ಕಳಿಸಿದ್ದಾರೆ ಪುಟ್ಟ ಕಂಚು.
ಹಾಂ ಇವ್ರು ತಗೊಳ್ಳಿ ಸಾಕು. ಈಗ ಇವಂದು ಕೆಳಗಡೆ ಇವರು ಬಂದು
ಮೇಡಮ್ ನಿಮ್ಮದೇ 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 ಹಾಂ.
ಸಂಧ್ಯಾ.
ಮೇಡಮ್ ನೀವಿದ್ದೀರಾ?
ಇವರಿಬ್ರು ಕೂಡ ತಮ್ಮ ಗಂಡ ಹೇಳ್ತಿದ್ದು. ನಿಮ್ಗೆ ಖುಷಿ ಇರ್ಬೇಕಪ್ಪ,
ತಳ್ಳಿ ತಳ್ಳಿ
ಏನೂ ಖುಷಿ ಇಲ್ಲ ಅವನಿಗೆ.
ತಳ್ಳಿ.
ಬೆಳಗ್ಗೆಂದು ಇದೇ ಫಸ್ಟ್ ಸೀನ್ ನಿಂದು. ಸತ್ತು ಕೋಳಿ ಥರ ಇದೆಯಾ? ಇವರು ಅಣ್ಣ ಬರ್ಲಿಲ್ವಲ್ಲ, ಅದು ಮಾತಾಡ್ಕೊಳ್ಳಿ ಸುಕನ್ಯಾಗ ಏನೋ ಹೇಳಿ ಸರ್ ನೀವು ಮಧು ಸರ್. ನೋಡಮ್ಮ ಈ ಕಡೆ ನೋಡಿ, ಈ ಕಡೆ ನೋಡಮ್ಮ. ಓಕೆ ನಿಂತ್ಕೊಮ್ಮ ನೀನು, ಮರಿ ನಿಂತ್ಕೋ, ಮರಿ ನೀನು. ಹಾ ನಿಂತ್ಕೋವ. ಅರೆ ಇದೇನದು ಮುಖದ ಮೇಲೆ ಸೆರಗು? ಇದು ರಾಜಸ್ಥಾನಿ ಸ್ಟೈಲು. ನಮ್ ಧನ್ಯ ಆಗಿಂದನು ಇದೇ ತರ ಮದ್ವೆ ಆಗ್ಬೇಕು ಅಂತಿದ್ಲು ನೋಡಿರು.